ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂತ ಅಂದರೆ ಪಾಪುದು ಫುಡ್ ರೋಟೀನ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು 2-3 ದಿನ ಆಗಿತ್ತೇನೋ ಫುಡ್ ರೋಟೀನ್ ತೋರಿಸಿ. ಪಾಪ ನೀವು ಕಾಯ್ತಾ ಇರ್ತೀರಾ, ಫುಡ್ ರೋಟೀನ್ ತೋರಿಸಿ ಸಿಸ್ಟರ್, ನನಗೆ ಯಾವ ರೀತಿಯಾಗಿ ಮಾಡಬೇಕು ಏನೋ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇದ್ರಿ. ನಾನು ಅಷ್ಟೇ ಫ್ರೆಂಡ್ಸ್, ನನಗೂ ಯಾವ ರೀತಿಯಾಗಿ ಮಾಡಬೇಕು ಏನೋ ಅಂತ ಗೊತ್ತಿಲ್ಲ. ಒಂಚೂರು ತಲೆ ಉಪಯೋಗಿಸಿ ನಾನು ರೆಮಿಡಿನ ನಾನಾಗಿ ನಾನೇ ಓನ್ ತಯಾರು ಮಾಡಿಬಿಟ್ಟು ಮಗುಗೆ ತಿನ್ನಿಸ್ತೀನಿ. ಅದು ವರ್ಕ್ ಆದರೆ ಅವಳಿಗೆ ಕಂಟಿನ್ಯೂಸಾಗಿ ನಾನು ತಿನ್ನಿಸೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂತಂದರೆ ಅವಳಿಗೆ ಒಗ್ಗೋದಿಲ್ಲ, ವಾಮಿಟ್ ಬರ್ತಾ ಇದೆ ಅನ್ನೋ ಟೈಮಲ್ಲಿ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಬೇರೆದೇನಾದರೂ ಹೆಲ್ದಿಯಾಗಿರೋ ಫುಡ್ಡನ್ನು ಆ ರೀತಿಯಾಗಿ ಮಿಕ್ಸ್ ಮಾಡಿ ತಿನ್ನಿಸ್ತೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ನಮ್ಮ ಡೋರಾ ಇಷ್ಟು ಚೆನ್ನಾಗಿ ತಿಂತಾಳೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಿ ತಿಂತಾಳೆ. ಹೋಗಿ ನೋಡ್ಕೊಂಬನ್ನಿ ಯಾವ ರೀತಿಯಾಗಿ ಮಾಡ್ತೀನಿ ಏನು ಅಂತ ಹೋಗಿ ನೋಡ್ಕೊಂಬನ್ನಿ. ತುಂಬ ಈಸಿಯಾಗಿ ಮಾಡ್ಬೋದು. ಪಾಪ ನೀವೆಲ್ಲ ಕೇಳ್ತಾ ಇದ್ರಲ್ವ, ಐಡಿಯಾ ಗೊತ್ತಿಲ್ಲ ಸಿಸ್ಟರ್, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಸೀಸನಲ್ಲಿ ಬೇರೆ ತುಂಬ ಕೋಲ್ಡ್ ಟೈಮು, ಮಕ್ಕಳಿಗೆ ಊಟ ಯಾವ ರೀತಿಯಾಗಿ ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರಲ್ವ. ಇದು ಬಂದು ಒಂದು 6 months 7 month ಬೇಬಿಯಿಂದಲೂ ಸಹಿತ ನೀವು ಟ್ರೈ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ, ತುಂಬ ಹೆಲ್ದಿಯಾಗಿರ್ತಾರೆ. ಮತ್ತು ಮಗುಗೆ ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗಬೇಕು ಅಂತ ಅಂದರೆ ಈ ಒಂದು ಫುಡ್ಡನ್ನು ರೆಡಿ ಮಾಡಿ ಮಕ್ಳಿಗೆ ತಿನ್ನಿಸಿ. ಮೇಯ್ನ್ ಬಂದುಬಿಟ್ಟು ನಿಮ್ಮ ಮಕ್ಕಳಲ್ಲಿ ಸ್ಕಿನ್ನು ಚೇಂಜ್ ಆಗಬೇಕು ಅಂತ, ಇತ್ತೀಚೆಗೆ ತುಂಬ ಡಲ್ ಆಗ್ತಾ ಇದ್ದಾರೆ, ಬ್ಲ್ಯಾಕ್ ಆಗ್ತಾ ಇದ್ದಾರೆ ಅನ್ನೋ ಟೈಮಲ್ಲಿ ಈ ರೀತಿಯಾಗಿ ಫುಡ್ಡೆಲ್ಲ ಕೊಡ್ತಾ ಬರಬೇಕಾಗುತ್ತೆ. ಮತ್ತು ವೈಟ ಸುಮ್ಮನೆ ನಾವು ವೈಟ್ ಆಗಬೇಕು ಅಂತ ಮೇಲಗಡೆ ಕ್ರೀಮ್ ಅದು ಇದು ಹಚ್ತೀವಿ, ಅದ್ಯಾವುದು ವರ್ಕೌಟ್ ಆಗೋದಿಲ್ಲ. ಬಾದಾಮ್ ಪೇಸ್ಟ್ ಹಚ್ಚಿದ್ರೆ ಖಂಡಿತವಾಗಿ ಮಕ್ಕಳು ಸ್ವಲ್ಪ ಗ್ಲೋನೆಸ್ ಬರ್ತಾರೆ. ಆದರೆ ಸ್ವಲ್ಪ ಮಕ್ಕಳಿಗೆ ಹೆಲ್ದಿಯಾಗಿರೋ ಫುಡ್ಡನ್ನು ಕೊಡ್ತಾ ಬಂದರೆ ಮಕ್ಕಳು ಸ್ಕಿನ್ನು ಸಹಿತ ತುಂಬ ಹೆಲ್ದಿಯಾಗಿ ಗ್ಲೋನೆಸ್ ಆಗಿರುತ್ತೆ, ಶೈನಿ ಆಗಿರುತ್ತೆ ಮತ್ತು ತುಂಬ ಸಾಫ್ಟ್ನೆಸ್ ಆಗಿರುತ್ತೆ. ನೀರು ಹೆಚ್ಚಾಗಿ ಕುಡಿಸ್ಬೇಕು ಫ್ರೆಂಡ್ಸ್. ಎಷ್ಟು ಕುಡಿಬೇಕು ಏನು ಅಂತ ಕೇಳ್ತಾ ಇದ್ರಿ, ಎಷ್ಟು ಕುಡಿಸ್ಬೇಕು ಪಾಪಗೆ ಏನು ಅಂತ ಕೇಳ್ತಾ ಇದ್ರಿ. ಅಷ್ಟು ಇಷ್ಟು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮ ಪಾಪು ಎಷ್ಟು ಕುಡಿತಾಳೋ ಅಷ್ಟೇ. ಸ್ಟಾರ್ಟಿಂಗು ನಾನು 1 ಸ್ಪೂನಿಂದ 2 ಸ್ಪೂನ್ ಕುಡಿಸ್ತಾ ಬಂದೆ. ಇವಾಗ ಇಷ್ಟೇ ಸ್ಪೂನ್ ಅಂತ ಇಲ್ಲ, ಅವಳಿಗೆ ಸಾಕಾಗೋವರೆಗೂ ಅವಳು ಆಟ ಆಡ್ತಾಳೆ, ಒಂದೊಂದ್ಸರಿ ಕೆಳಗಡೆ ಉಗ್ಬಿಡ್ತಾಳೆ, ಅರ್ಧಕ್ಕರ್ಧ ಅಲ್ಲೇ ವೇಸ್ಟ್ ಆಗ್ತಾ ಇರುತ್ತೆ. ಇಷ್ಟು ಅಂತ ಕೌಂಟ್ ಮಾಡೋದಕ್ಕಾಗೋದಿಲ್ಲ, ನಿಮ್ಮ ಮಕ್ಳ ಮೇಲೆ ಡಿಪೆಂಡು. ನನ್ನ ಮಗುನೇ ಬೇರೆ ಥರ ಊಟ ತಿನ್ನುತ್ತೆ, ನಿಮ್ಮ ಮಗುನೇ ಬೇರೆ ಥರ ಊಟ ತಿನ್ನುತ್ತೆ. ನಿಮ್ಮ ಮಗು ಸ್ವಲ್ಪ ಜಾಸ್ತಿ ತಿನ್ಬೋದು, ನನ್ನ ಮಗು ಸ್ವಲ್ಪ ಕಡಿಮೆ ತಿನ್ಬೋದು. ಇಲ್ಲ ಅಂತಂದರೆ ನಮ್ಮ ಡೋರ ಸ್ವಲ್ಪ ಜಾಸ್ತಿ ತಿನ್ಬೋದು, ನಿಮ್ಮ ಮಗು ಸ್ವಲ್ಪ ಕಡಿಮೆ ತಿನ್ಬೋದು. ನೋಡ್ಕೊಂಡು ನೀವು, ನಿಮಗೆ ಗೊತ್ತಿರುತ್ತೆ ಅಲ್ವಾ, ತಾಯಂದಿರಿಗೆಲ್ಲ ಗೊತ್ತಿರುತ್ತೆ. ಇಷ್ಟಿಷ್ಟು ಅಂತ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಕೇಳ್ತಾ ಇರ್ತೀರಿ ಎಷ್ಟು ಸ್ಪೂನ್ ನೀರು ಕುಡಿಸ್ಬೇಕು ಅಂತ. 6 ತಿಂಗಳು ಮಗು ಆದರೆ 1ರಿಂದ ಒಂದು 3 ಸ್ಪೂನ್ ಕುಡಿಸಿ ಏನು ತೊಂದರೆ ಆಗೋದಿಲ್ಲ. ಬಿಸಿ ನೀರು ಇರಬೇಕು. ಮತ್ತು ಬಿಸಿ ಬಿಸಿ ಬಾಯೊಳಕ್ಕೆ ಏನಾದ್ರು ಇದು ಇದ್ದೀರಾ, ಬಿಸಿ ನೀರನ್ನ ಸ್ವಲ್ಪ ತಣ್ಣಗೆ ಮಾಡಿ ಕುಡಿಸ್ಬೇಕಾಗುತ್ತೆ. ಬನ್ನಿ ಇವಾಗ ಫುಡ್ ರೊಟೀನ್ ತೋರಿಸ್ತೀನಿ ಫ್ರೆಂಡ್ಸ್. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಹಾಗೆ ಸಹಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಬೇಗ ಬೇಗ ಫುಡ್ ರೊಟೀನ್ ಮಾಮೂಲಿ ಈಸಿಯಾಗಿರುತ್ತೆ, ಆಲ್ಮೋಸ್ಟ್ ಎಲ್ಲದೂ ಸಹಿತ ಈಸಿಯಾಗಿ ತೋರಿಸಿದ್ದೀನಿ ಸಿಸ್ಟರ್. ಇವಾಗ ಹೇಳ್ತಾ ಇದ್ವಿ ಸಿಸ್ಟರ್, ಈ ಒಂದು ಫುಡ್ ರೋಟೀನ್ ತೋರಿಸೋದಕ್ಕೆ ನಮ್ಮ ಮಗು ತುಂಬ ಹೆಲ್ತಿಯಾಗಿ ತಿಂತಾ ಇದೆ, ಮತ್ತು ಮಗುಗೂ ಸಹಿತ ಚೆನ್ನಾಗಿ ಸೂಟ್ ಆಗ್ತಿದೆ ಅಂತ. ಮತ್ತು ಕೆಲವೊಬ್ಬರು ಒಂದೊಂದು ಸೂಟ್ ಆಗ್ತಿಲ್ಲ ಸಿಸ್ಟರ್, ಸ್ವಲ್ಪ ಒಗ್ಗಿಸ್ಕೊಳ್ಳೋದಕ್ಕೆ ಟೈಮ್ ತಗೊಳುತ್ತೆ ಅಂತ ಹೇಳ್ತಾ ಇದ್ವಿ. ಅದೆಲ್ಲ ನಾರ್ಮಲ್ ಫ್ರೆಂಡ್ಸ್. ಆ ಮಗು ಒಂದೇ ಸರಿ ತಿನ್ನಬೇಕು ಅಂತ ಏನೂ ಇಲ್ಲ ಅಲ್ವಾ, ಎಲ್ಲದೂ ಸಹಿತ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಒನ್ ಬೈ ಒಂದು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬನ್ನಿ, ಇವಾಗ ತಡ ಮಾಡೋದು ಬೇಡ, ಯಾವ ರೀತಿಯಾಗಿ ಫುಡ್ ರೊಟೀನನ್ನು ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ಹೋಗಿ ನೋಡ್ಕೊಂಬನ್ನಿ. ತುಂಬ ಆರಾಮಾಗಿರುತ್ತೆ. ಮೇಯ್ನ್ ನಾನು ಮಕ್ಕಳಿಗೆ ಫುಡ್ಡನ್ನು ತೋರಿಸೋದು, ಫುಡ್ ತೋರಿಸೋದು ಅಂದರೆ ಸುಲಭ ಅಲ್ಲ ಫ್ರೆಂಡ್ಸ್. ಭಯ ಆಗುತ್ತೆ ನನಗೆ ಫುಡ್ ರೊಟೀನ್ ತೋರಿಸ್ಬೇಕು ಅಂತಂದರೆ, ಮತ್ತು ಮಕ್ಕಳಿಗೆ ಏನಾದ್ರು ಆಗಿಬಿಟ್ರೆ ಅಂತ. ಅದಕ್ಕೆ ಮಕ್ಕಳಿಗೆ ಏನಾದ್ರು ಆಗಿಬಿಟ್ರೆ ಅನ್ನೋದಕ್ಕಿಂತ ಸ್ವಲ್ಪ ಏನಾದ್ರು ಕೋಲ್ಡ್, ಕಫ, ಕೆಮ್ಮು ಆ ಥರ ಜಾಸ್ತಿ ಒಬ್ಬೊಬ್ರಿಗೆ ಆಗಿಬಿಡುತ್ತೆ. ಅದ್ಯಾವುದು ತೋರ್ಸೋದಕ್ಕೆ ಹೋಗೋದಿಲ್ಲ. ತುಂಬ ಹೆಲ್ದಿಯಾಗಿ ಕಫ ಕೆಮ್ಮು ಯಾವುದೂ ಇಲ್ದಂಗೆ ನಾನು ಆರಾಮ್ಸಾಗಿ ತೋರಿಸ್ತೀನಿ. ಬನ್ನಿ, ಇವಾಗ ಹೋಗಿ ನೋಡ್ಕೊಂಬನ್ನಿ. ಫಸ್ಟಿಗೆ ಇಲ್ಲಿ ನಾನು ಬೀಟ್ರೋಟ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಮಕ್ಕಳಿಗೆ ನಾನು ಬೀಟ್ರೋಟ್ ಪ್ಯೂರಿ ರೆಸಿಪಿ ತೋರಿಸಿದ್ದೆ ಅಲ್ವಾ, ಬೀಟ್ರೋಟ್ ತಿಂತಾ ಇಲ್ಲ, ಹೋಗ್ತಾ ಇಲ್ಲ, ವಾಮಿಟಿಂಗ್ ಮಾಡ್ಕೋತಾ ಇದೆ ಅಂತಂದರೆ ಹೀಗೆ ಮಾಡಿ ಖಂಡಿತವಾಗಿ ಮಕ್ಕಳು ತಿಂತಾರೆ. ನಮ್ಮ ಡೋರಾ ಬೀಟ್ರೋಟು ಪ್ಯೂರಿ ಜಾಸ್ತಿ ತಿಂತಾ ಇರಲಿಲ್ಲ, ಇದು ಗೊತ್ತೇ ಆಗಿಲ್ಲ. ಅದ್ರ ಜೊತೆಗೆ ಆ್ಯಡ್ ಮಾಡಿ ನಾನು ಕುಕ್ ಮಾಡಿ ಕೊಟ್ಟೆ ಅಲ್ವಾ, ಗೊತ್ತೇ ಆಗಿಲ್ಲ, ಚೆನ್ನಾಗಿ ತಿಂದರು. ಆದಷ್ಟು ಮಕ್ಕಳಿಗೆ ಬೀಟ್ರೋಟನ್ನು ತಿನ್ನಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಆ ಮಕ್ಕಳಿಗೆ ಬ್ಲಡ್ ಇಂಪ್ರೂವ್ಮೆಂಟು ಜಾಸ್ತಿ ಆಗುತ್ತೆ, ಅದರಿಂದ ಸ್ವಲ್ಪ ಮಕ್ಕಳು ವೈಟ್ ಆಗೋದಕ್ಕೆ ಚಾನ್ಸ್ ಜಾಸ್ತಿನೇ ಇರುತ್ತೆ. ಸ್ಕಿನ್ನು ತುಂಬ ಮಕ್ಕಳಿಗೆ ಡಲ್ ಇರೋದು ತುಂಬ ಚೆನ್ನಾಗಿ ಸ್ಕಿನ್ನು ಗ್ಲೋನೆಸ್ ಬಂದು ಸ್ವಲ್ಪ ಶೈನಿಂಗಾಗಿ ತುಂಬ ಸಾಫ್ಟಾಗಿರುತ್ತೆ. ಸ್ಕಿನ್ನಲ್ಲಿ ಯಾವುದೇ ರೀತಿಯಾಗಿ ತೊಂದರೆ ಬರೋದಿಲ್ಲ ಮುಂದಕ್ಕೆ ಆಗಲಿ. ಬನ್ನಿ, ಇವಾಗ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹೇಳ್ತೀನಿ. 2 ಟೇಬಲ್ ಸ್ಪೂನಷ್ಟು ರಾಗಿ ಮಾಲ್ಟ್ ಪೌಡರನ್ನು ಹಾಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ್ದು ಬೇಕಾದ್ರೂ ಇರುತ್ತೆ ನೋಡಿ, ಅದು ಹಾಕೊಳ್ಬೋದು. ನಾನು ರಾಗಿ ಮಾಲ್ಟ್ ತರಿಸ್ಕೊಂಡಿದ್ದೆ ಅಲ್ವಾ, ಅದನ್ನೇ 2 ಟೇಬಲ್ ಸ್ಪೂನಷ್ಟು ಹಾಕೊಳ್ತೀನಿ. ತೆಳ್ಳಿರ್ತೀರಲ್ವ, ಅದನ್ನೇ ಹಾಕೊಳ್ಳಿ. ಮತ್ತು ರಾಗಿ ಹಿಟ್ಟನ್ನು ಪೌಡರನ್ನು ಹಾಕೊಂಡಿದ ನಂತರ 1 ಟೇಬಲ್ ಸ್ಪೂನಷ್ಟು ಬೀಟ್ರೋಟ್ ಪ್ಯೂರಿ ಹಾಕೊಳ್ತಾ ಇದ್ದೀನಿ. ಬೀಟ್ರೋಟನ್ನು ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನೇ ಹಾಕೊಳ್ತಾ ಇದ್ದೀನಿ. ಬೀಟ್ರೋಟ್ ಸ್ವಲ್ಪ ಹಾಕು, ಸ್ವಲ್ಪ ಕಟ್ ಮಾಡಿಕೊಂಡೆ ಅದನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. 2 ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟಿಗೆ 1 ಟೇಬಲ್ ಸ್ಪೂನಷ್ಟು ಬೀಟ್ರೋಟು ಇದನ್ನು ಹಾಕೊಳ್ಳಿ. ಹೋಗ್ತಾ ಹೋಗ್ತಾ ನೀವು ಜಾಸ್ತಿ ಮಾಡ್ಕೊಳ್ಬೋದು. ಫಸ್ಟ್ ಟೈಮು ಸೆಕೆಂಡ್ ಟೈಮ್ ತಿನ್ನಿಸ್ತಿದ್ರೆ ಅಂತಂದರೆ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಉಪ್ಪು ತುಪ್ಪ ಏನೂ ಹಾಕ್ತಾ ಇಲ್ಲ, ನಮ್ಮ ಮನೇಲಿ ಬಿಡೋದಿಲ್ಲ. ಮತ್ತು ಡಾಕ್ಟರ್ ಹೇಳಿದರು 1 ವರ್ಷ ಮಕ್ಕಳವರೆಗೂ ಉಪ್ಪನ್ನು ಹಾಕೋ ಹಾಗಿಲ್ಲ, ಅದು ತೊಂದರೆ ಆಗುತ್ತಂತೆ ಮಕ್ಕಳಿಗೆ. ಅದಕ್ಕೋಸ್ಕರನೇ ಉಪ್ಪು ಯಾವುದೇ ಕಾರಣಕ್ಕೂ 1 ವರ್ಷ ಮಕ್ಕಳವರೆಗೂ ಹಾಕೋದಕ್ಕೆ ಹೋಗ್ಬೇಡಿ. ನಾನು ಹಾಕಿಲ್ಲ, ಬರೀ ರಾಗಿ ಹಿಟ್ಟು ಮತ್ತು ಬೀಟ್ರೋಟ್ ಪ್ಯೂರಿ, ಆಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದು ಮಾಡಿ. ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದೆ ಗೊತ್ತಾ, ನಾನು ಈಗಲೇ ತಿನ್ಬಿಡೋಣ ಅನಿಸ್ತಿತ್ತು, ಅಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದೆ. ಸ್ವಲ್ಪ ನೀರನ್ನು ಜಾಸ್ತಿ ಹಾಕೊಳ್ಳಿ, ಆವಾಗವಾಗ ತಿರುಗಿಸ್ತಾ ಬನ್ನಿ, ಗಂಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಗಟ್ಟಿ ಆಗ್ತಿದೆ ಅನ್ನೋ ಟೈಮಲ್ಲಿ, ಆ ಟೈಮಿಂದ 2 ನಿಮಿಷ ಟೋಟಲ್ ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಳ್ಳಿ. ಟೈಮ್ ಆಗುತ್ತೆ ಸ್ವಲ್ಪ. ನೀವು ಸಮಾಧಾನದಿಂದ ಮಗುಗೆ ಫುಡ್ ತಿನ್ನಿಸೋದಲ್ವ, ಸಮಾಧಾನದಿಂದ ಮಾಡಿದರೆ ಯಾವುದೇ ಕಾರಣಕ್ಕೂ ಹೊಟ್ಟೆ ನೋವು ಬರೋದಿಲ್ಲ. ಇದು ಫುಡ್ಡು ರೆಡಿಯಾಗಿದೆ ಫ್ರೆಂಡ್ಸ್. ಆ ಬೀಟ್ರೋಟು ಮತ್ತು ರಾಗಿ ಸರಿ ಪ್ಯೂರಿ ರೆಡಿಯಾಗಿದೆ. ತುಂಬ ಹೆಲ್ದಿಯಾಗಿರುತ್ತೆ. ಎಷ್ಟು ಸ್ಟ್ರಾಂಗ್ ಆಗಿರ್ತಾರೆ ಅಂತಂದರೆ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟಿವಿಟಿ ಆಗಿರ್ತಾರೆ. ರಾಗಿಯಿಂದಲೂ ಅಷ್ಟೇ ಎಷ್ಟೋ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ, ಮೂಳೆಗಳೆಲ್ಲ ಸ್ಟ್ರಾಂಗ್ ಆಗ್ತದೆ, ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಡೈಲಿ ಮಕ್ಕಳಿಗೆ ರಾಗಿ ಸರಿ ತಿನ್ನಿಸಿ ಅಂತ ಹೇಳೋದು. ಬೀಟ್ರೂಟಿಂದಲೂ ಅಷ್ಟೇ, ನಿಮ್ಮ ಮಕ್ಕಳಿಗೆ ಹಿಮೋಗ್ಲೋಬಿನ್ ಎಲ್ಲ ಕಡಿಮೆ ಇದ್ದರೆ ಹಿಮೋಗ್ಲೋಬಿನ್ ಹೆಚ್ಚಾಗಿಸಿ, ಮತ್ತು ಸ್ಕಿನ್ನೆಲ್ಲ ತುಂಬ ಡೆವಲಪ್ಮೆಂಟ್ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ, ಶೈನಿಯಾಗಿರ್ತಾರೆ. ಹೇರ್ಗಾಗಿರ್ಬೋದು, ಹೇರ್ ತುಂಬ ಗ್ರೋ ಆಗುತ್ತೆ ಅಂತಲೇ ಹೇಳ್ಬೋದು ಬೀಟ್ರೋಟು ತಿನ್ನಿಸೋದ್ರಿಂದ. ಅದು ನೈಸಾಗಿ ಪ್ಯೂರಿ ಮಾಡ್ಕೊಳ್ಳಿ. ಮಕ್ಕಳಿಗೆ ಅಂತೆಲ್ಲ ಸ್ವಲ್ಪ ಒಂದು ಚಿಕ್ಕ ಜಾರ್ ಇಲ್ಲ ಅಂತಂದರೆ ಚಿಕ್ಕ ಜಾರ್ ತಂದಿಟ್ಕೊಳ್ಳಿ, ಬೇಕಾಗುತ್ತಲ್ವ ಮುಂದಕ್ಕೆ, ಒಂದು ಚಿಕ್ಕ ಜಾರ್ ತಂದಿಟ್ಕೊಂಡ್ರಾಯ್ತು ಫ್ರೆಂಡ್ಸ್. ಇಷ್ಟೇ ನೀವು ಮಾಡಬೇಕಾಗಿರೋದು. ನೀವು ಏನಾದ್ರು ಐಡಿಯಾ ಉಪಯೋಗಿಸಿ ಬೇರೆ ಬೇರೆ ಥರದ್ದೆಲ್ಲ ಮಾಡಿ. ಮತ್ತು ಬೇರೆ ಏನೇನೋ ತರಕಾರಿ ಹಾಕ್ಬಿಟ್ಟಿರ ಫ್ರೆಂಡ್ಸ್, ಯಾವುದು ಹಾಕೋದಕ್ಕೆ ಹೋಗ್ಬಿಡಿ. ಜಸ್ಟ್ ನಾನು ಬೀಟ್ರೋಟು ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು, ಇದ್ರ ಜೊತೆಗೆ ಕ್ಯಾರೆಟು ರುಬ್ಬಿ ಹಾಕ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಹಾಕೋದಕ್ಕೆ ಇಲ್ಲ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಮ್ಮ ಪಾಪಗೆ ತಿನ್ನಿಸಿದಾದ್ಮೇಲೆ ಸೂಟ್ ಆದರೆ ನಿಮ್ಮ ಮಕ್ಳಿಗೂ ಸಹಿತ ಹೇಳ್ತೀನಿ ಆಯಿತಾ. ಆವಾಗಲೇ ಹೇಳ್ದಂಗೆ ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ ಅಂತ ಹೇಳಿದ್ದೀನಿ, ಬೇರೆ ಬೇರೆ ಥರ ಇರ್ತಾರೆ. ನೋಡಿ ಟ್ರೈ ಮಾಡಿ, ಅಟ್ಲೀಸ್ಟ್ ತಿನ್ಬೋದು. ರಾಗಿ ಸರಿ ಎರಡು ಮಿಕ್ಸ್ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ತಿಂತಾರೆ. ಉಪ್ಪು ಬೇಕು ತಿನ್ನಿಸ್ತಿದ್ದೀರಾ ಅಂತಂದರೆ ಉಪ್ಪು ಹಾಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಆದರೆ ತಿನ್ನಿಸ್ಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ, ಅದಕ್ಕೆ ನಾನು ತಿನ್ನಿಸ್ತಾ ಇಲ್ಲ ಫ್ರೆಂಡ್ಸ್. ಇವಾಗ ಸ್ನಾನ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಕೈಕಾಲು ನಡ್ಗೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು ನನಗಂತೂ. ರಂಗ ಪಡ್ ಮಾಡಿಕೊಡ್ತೀನಿ ಅಂತ ಪಡ್ ಮಾಡಿಕೊಡ್ತಾ ಇದ್ದಾನೆ. ಅದೇನೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿಬಿಟ್ಟೆ ಅಲ್ವಾ, ಖಾಲಿ ಹೊಟ್ಟೆಯಲ್ಲೇ ಸ್ನಾನ ಮಾಡಿ ಪೂಜೆ ಮಾಡಿ ಬಟ್ ಪಾತ್ರೆ ತೊಳೆದು ಮಗುದು ಬಟ್ಟೆ ಎಲ್ಲ ಇತ್ತು. ಪಾಪಗೆ ಡೈಪರ್ ಹಾಕ್ತೀರಲ್ವ ಅಂತ ಕೇಳ್ತಾ ಇದ್ದೀನಿ. ನಾನು ಡೈಪರ್ ಹಾಕೋದಿಲ್ಲ ಫ್ರೆಂಡ್ಸ್. ಸಾಕಷ್ಟು ಬಾರಿ ವಿಡಿಯೋದಲ್ಲಿ ಹೇಳಿದ್ದೀನಿ ಡೈಪರ್ ಹಾಕೋದಿಲ್ಲ ಹಾಕೋದಿಲ್ಲ ಅಂತ. ನೀವು ನೋಡಿಲ್ಲ ಅಂದರೆ ನನ್ನ ಪ್ರಾಬ್ಲಮ್ ಅಲ್ವಾ, ಅಲ್ಲ ಅಲ್ವಾ ಫ್ರೆಂಡ್ಸ್. ಡೈಪರ್ ಹಾಕೋದಿಲ್ಲ ಯಾವುದೇ ಕಾರಣಕ್ಕೂ. ನೈಟೊತ್ತು ನಾನು ಒಂದು ಕಾಟನ್ ಬಟ್ಟೆ ಕೆಳಗೆ ಹಾಕ್ಬಿಟ್ಟು ಒಂದು ಚಿಕ್ಕ ಚಡ್ಡಿನ ಹಾಕಿ ನಾನು ವೇರ್ ಮಾಡಿ ಅವಳಿಗೆ ಮಲಗಿಸ್ಬಿಡ್ತೀನಿ. ಆರಾಮ್ಸೆ ಮಲ್ಕೋತಾಳೆ. ಅಷ್ಟಾಗಿ ಬೆಸ್ಟ್ ನನಗೆ ಅನಿಸೋದಿಲ್ಲ ಡೈಪರ್ ಹಾಕೋದಕ್ಕೆ. ಯಾವ್ದಾದ್ರು ನಿಮಗೆ ಇಷ್ಟ ಆಗಿದ್ರೆ ಡೈಪರ್ ಹಾಕಿ, ಡೈಪರ್ ಹಾಕಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ನಾನು ಹಾಕಿಲ್ಲ. ಓಕೆನಾ, ಬನ್ನಿ ಫ್ರೆಂಡ್ಸ್, ಇವಾಗ ಪಡ್ ತಿಂತಾ ಇದ್ದೀನಿ. ರಂಗ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾ ಇದ್ದಾನೆ. ನಾನೇ ಎಲ್ಲ ರೆಡಿ ಮಾಡಿದ್ದೆ, ಬರೀ ಹೆಂಚು ಮೇಲೆ ಬಿಟ್ಟು ಕೊಡ್ತಾ ಇದ್ದಾನೆ. ಚಟ್ನಿ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ರೆಡ್ ಕಲರ್ ಚಟ್ನಿ ಥರ ಮಾಡಿದ್ದೆ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ. ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಅಲ್ಟಿಮೇಟ್ ಆಗಿತ್ತು, ಚೆನ್ನಾಗಿತ್ತು. ರಂಗ ಒಂಥರ ಇದು ಏನಪ್ಪ ಅಂತಂದರೆ ಸಾಕು ಸಾಕು ಅಂದಾಗಲೆಲ್ಲ ತಂದು ತಂದು ಹಾಕ್ತಾ ಇರ್ತೀನಿ ಫ್ರೆಂಡ್ಸ್. ಅವನ್ನ ಊಟ ಹಾಕೋದಕ್ಕೆ ಕರಿಬಾರ್ದು. ಇಲ್ಲ ಇನ್ನೊಂದೆರಡು ತಿನ್ನಮ್ಮ, ಹೇ ಇನ್ನೊಂದು ಇದು ತುಂಬ ಚೆನ್ನಾಗಿದೆ. ನನಗೆ ಪಡ್ಡಂದರೆ ಆಯಿಲ್ ಜಾಸ್ತಿ ಹಾಕಿ ಪಡ್ಡು ಮಾಡಬೇಕು ಫ್ರೆಂಡ್ಸ್, ಹಂಗಾದ್ರೆ ತುಂಬ ಇಷ್ಟ ಆಗುತ್ತೆ. ಇದು ಎಣ್ಣೆ ಹಾಕಿ ಜಾಸ್ತಿ ಚೆನ್ನಾಗಿ ಚೆನ್ನಾಗಿ ಬೇಯಿಸಿದ್ದೀನಿ, ಇದು ತಿನ್ನು ಅಂತ ಹೇಳ್ತಾ ಇರ್ತಾನೆ. ನನಗೆ ಆಯಿಲು ಜಾಸ್ತಿ ಆಗಿರಬೇಕು, ಸ್ವಲ್ಪ ಕ್ರಿಸ್ಪಿಯಾಗಿ ಕರಮ್ ಕುರುಮ್ ಅಂತ ಇರಬೇಕು. ಇದಂತೂ ತುಂಬ ಚೆನ್ನಾಗೈತೆ, ಒಂದೆರಡು ತಿಂದು ನೋಡು ಹೆಂಗಿರುತ್ತೆ ಗೊತ್ತಾ, ಇನ್ನೂ ಒಂದೆರಡು ತಿಂತೀಯ ಅಂತ ಹೇಳ್ಬಿಟ್ಟು ತಂದು ತಂದು ಹಾಕ್ತಾ ಇದ್ದೆ. ಚೆನ್ನಾಗೈತೆ ಚೆನ್ನಾಗೈತೆ ಅಂತ ನಾನು ಹಂಗೆ ತಿಂತಾಯಿದ್ದೆ. ಫುಲ್ಲು ಹೊಟ್ಟೆ ಫುಲ್ಲು ತುಂಬಿಡುತ್ತೆ ಫ್ರೆಂಡ್ಸ್. ಓಕೆನಾ, ನೋಡಿ ರಂಗ ಮಾಡ್ತಾ ಇದ್ದಾನೆ, ಪಡ್ಡು ಮಾಡ್ತಾ ಇದ್ದಾನೆ. ನಮ್ಮ ಡೋರಾ ರೆಕಾರ್ಡ್ ಮಾಡ್ಬೇಕಾದ್ರೆ ಅವಾಗವಾಗ ಎದೊಳ್ತಾ ಇದ್ದಾಳೆ, ಹಾಗೆ ತೂಗ್ತಾ ರೆಕಾರ್ಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಅಲ್ವಾ, ಯೂಟ್ಯೂಬ್ ಮಾಡೋದೇನು ಅಷ್ಟೊಂದು ಸುಲಭ ಅಂತ ಅಂದ್ಕೋಬೇಡಿ ಫ್ರೆಂಡ್ಸ್, ತುಂಬಾ ಕಷ್ಟ. ಯಾರಾದ್ರು ಇಂಟ್ರೆಸ್ಟ್ ಇದ್ದವರು ಖಂಡಿತ ಮಾಡ್ಬೋದು. ಎಷ್ಟೋ ಜನ ಯೂಟ್ಯೂಬಲ್ಲಿ ಗ್ರೋ ಆಗಿ ಸಕ್ಸಸ್ ಆಗಿ ಪೇಮೆಂಟೆಲ್ಲ ತೊಗೊಂಡಿದ್ದಾರೆ, ಅಮೌಂಟೆಲ್ಲ ತೊಗೊಂಡಿದ್ದಾರೆ. ನೀವು ತೊಗೊಳೋದ್ರಲ್ಲಿ ಏನು ತೊಂದರೆ ಇಲ್ಲ ಅಲ್ವಾ. ನಮ್ಮ ಡೋರಾ ನೋಡಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದಾಳೆ, ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಅಲ್ವಾ ಫ್ರೆಂಡ್ಸ್. ಇದು ಬಂದು ಇನ್ಸ್ಟಾಗ್ರಾಮ್ಗೆ ಅಂತ ರೀಲ್ಸ್ ಮಾಡಿ ಇಟ್ಕೊಂಡಿದ್ದೆ, ಹಾಗೆ ಸ್ವಲ್ಪ ನೀವು ನಿಮಗೆ ಅಂತ ತೋರ್ಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬನ್ನಿ, ಸ್ನಾನ ಮಾಡಿಸಿದ್ದಾಯಿತು. ಇವಾಗ ಕಾಡಿಗೆಲ್ಲ ಹಾಕಿ ರೆಡಿ ಮಾಡಿಸ್ಬಿಡೋಣ. ಡೋರಾ ನೋಡ್ತಿರೋ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ಎಷ್ಟೊಂದು ಜನ ಪ್ರೀತಿ ಮಾಡ್ತೀರಾ, ಡೋರಾ ಕಂಡ್ರೆ ತುಂಬ ಇಷ್ಟ, ನೋಡಬೇಕು ಅಂತ ಆಸೆ ಇದೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಕೇಳ್ತಾ ಇರ್ತೀರಾ, ಡೈಲಿ ಕೇಳ್ತಾ ಇರ್ತಾರೆ ಇನ್ಸ್ಟಾಗ್ರಾಮಲ್ಲಿ, ಅದೊಂದು ಖುಷಿ ಆಗುತ್ತೆ. ಯೂಟ್ಯೂಬಲ್ಲೂ ಅಷ್ಟೇ, ಡೋರಾ ಎಷ್ಟು ಕ್ಯೂಟಾಗಿದ್ದಾಳೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತೀರ, ತುಂಬ thanks ಅಂಥವ್ರಿಗೆ. ಓಕೆನಾ? ಬನ್ನಿ, ಪಾಪು ಕಾಡಿಗೆ ಎಲ್ಲ ಹಾಕ್ತಾಯಿದ್ದೀನಿ. ಕಾಡಿಗೆ ಹಾಕೋದಿಲ್ವಾ ಅಂತ ಕೇಳ್ತಾಯಿದ್ರು. ಹೌದು, ಕಾಡಿಗೆ ಹಾಕ್ತೀನಿ, ಆದರೆ ಯಾಕಪ್ಪ ಸ್ವಲ್ಪ ಅವಳಿಗೆ ರಾಗಿ ಸರಿ ತಿನ್ನಿಸಿದ್ದಾದಮೇಲೆ ಫೇಸೆಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ ನಾನು. ಬಾಯಿ ತುಂಬ ಎಲ್ಲ ಮಾಡ್ಕೊಂಡಿರ್ತಾಳಲ್ವ, ಅವಳಿಗೆ ಅಂತಲೇ ಒಂದು ದೊಡ್ಡ ಬೌಲ್ ತೊಗೊಂಡು ಫೇಸೆಲ್ಲ ಕೈಕಾಲೆಲ್ಲ ತೊಳೆದ್ಬಿಡ್ತೀನಿ. ಹಾಗಾಗಿ ಸ್ವಲ್ಪ ಅದು ಹೋಗ್ಬಿಡುತ್ತೆ ಕಾಡಿಗೆ, ಚೆನ್ನಾಗಿರುತ್ತೆ. ಕಾಡಿಗೆ ನಾನು ಯಾವ್ದು ಉಪಯೋಗಿಸೋದು ಅಂತ ಅಂದರೆ 15 ರೂಪಾಯಿಗೆ ಕಾಡಿಗೆ ಬರುತ್ತೆ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳ ಸ್ಕಿನ್ನಿಗೆ ಏನೂ ಆಗೋದಿಲ್ಲ. ನೀವು ಬೇಕಾದ್ರೆ ಹಿಮಾಲಯ ಕಾಜಲ್ ಹಾಕ್ಬೋದು, ಏನು ತೊಂದರೆ ಆಗೋದಿಲ್ಲ. ಹಿಮಾಲಯ ಕಾಜಲ್ ಹಾಕ್ತಿದ್ದೆ, ಅದು ಖಾಲಿ ಆಗಿದೆ ಅಂತ ನಾನು ಸದ್ಯಕ್ಕೆ ಇದು ತೋರಿಸ್ಕೊಂಡಿದ್ದೀನಿ. ನೋಡಿ, ರೌಂಡ್ಗಿದೆ ಅಲ್ವಾ, ಅದು ನೇಮ್ ಬಂದು ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಮರ್ತ್ಕೊಂಡಿದ್ದೀನಿ. ನೇಮ್ ಬೇರೆ ಬೇರೆ ಥರ ಇದೆ. ಇದು ತುಂಬ ಚೆನ್ನಾಗಿದೆ, ಎಸ್ಸಿಂದ ಸ್ಟಾರ್ಟ್ ಆಗುತ್ತೆ, ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ನೋಡಿ, ಇದೆ ಚೆನ್ನಾಗಿದೆ. ಇದಂತೂ ಆವಾಗಲಿಂದ ಚಿಕ್ಕ ಮಕ್ಕಳನ್ನ ನಾವು ಅಮ್ಮರೆಲ್ಲ ಇದೇ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದು, ಚೆನ್ನಾಗಿದೆ ಒಟ್ಟಿನಲ್ಲಿ. ನೀವು ಬೇಕಾದ್ರೆ ಬೈ ಮಾಡ್ಬೋದು, ಅಂಗಡಿಲೆಲ್ಲ ಇದು ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಸಿಗುತ್ತೆ. ಇದು ಜಸ್ಟ್ 15 ರೂಪಾಯಿ ಕೊಟ್ಟರೆ ಸಿಗುತ್ತೆ. ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ, ನೇಮ್ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ. ಪಾಪ ವಾಯ್ಸ್ ಕೇಳಿ.
ಪಾಪ ಪಾಪ ಇಲ್ಲ, ಪಾಪ ಇಲ್ಲಿ ಇಲ್ಲಿ. ಏನು ಅಪ್ಪ, ಏನು ಏನು? ಹ್ಞೂ ಅವ್ವ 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 ಬಾಬಾ ಬಾಬಾ. ಏನು? ಏಯ್, ತಲೆ ತಿನ್ಬಾರ್ದಾ? ಏ, ತಲೆ ತಿನ್ಬಾರ್ದ ನೀನು? ಹ್ಞೂ, ಇಲ್ಲ ನೋಡು ಡೋರಾ, ಅಪ್ಪನು ಅಪ್ಪನು ಅಪ್ಪ ಅಪ್ಪ. ಹಾಂ, ಬಬ್ಬ ಅಪ್ಪನು ಅಪ್ಪ ಅಪ್ಪ ಅಪ್ಪನು ಅಪ್ಪ ಅಪ್ಪ ನೋಡೋಣ. ಅಪ್ಪ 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 ಇಲ್ಲಿ ನೋಡು, ಅಪ್ಪನು ಅಪ್ಪನು ಇಲ್ಲಿ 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 ಅಪ್ಪ ಅಪ್ಪ.
ಅದೇನದು? ಏ, ಅದೇನು? ಏನು ಮಾತಾಡ್ತಿರೋದು ನೀನು? ಹಾಂ, ಅಪ್ಪನು ಡೋರ, ಇಲ್ಲಿ ನೋಡು, ಇಲ್ಲಿ ನೋಡು ಡೋರ. ಅಪ್ಪ ನಮ್ಮ ಡ್ಯಾನ್ಸ್ ಬೇಡ, ಅಪ್ಪನು. ಏ ಡೋರ, ಇಲ್ಲಿ. ಅಪ್ಪ, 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 ಏನು ಅಪ್ಪ?
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಡೋರ ಎಷ್ಟು ಮಾತಾಡ್ತಿದ್ದಾಳೆ ಅಂತ. ಪಾಪದು ಮಾತಾಡ್ದ ಹಾಕಿ ಬರೀ ರೆಕಾರ್ಡೇ ಮಾಡ್ತೀರ ಅಂತ ಹೇಳ್ತಾ ಇದ್ರಲ್ವ, ಅದಕ್ಕೆ ಮಾತಾಡೋದಿನೇ ಹಾಕ್ಬಿಟ್ಟಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಅವಳು ನಾನೇನಾರು ಅವಾಜ್ ಹಾಕಿದ್ರೆ ಅವಳು ಏನೇನೋ ಮಾತಾಡ್ಬಿಡ್ತಾಳೆ, ಗಜ್ಜಿ ಬಿಜ್ಜಿ ಗಜ್ಜಿ ಬಿಜ್ಜಿ ಅಂತ ಕಂಟಿನ್ಯೂಸಾಗಿ ಒಂದು 30 ಸೆಕೆಂಡ್ ಬೈದು ಬಿಡ್ತಾಳೆ. ಮಾತಾಡೋದಲ್ಲ, ಬೈಯೋದು. ಹಾಂ, ಅಯ್ಯೋ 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 ಅಂತ ಅದು ನೆನ್ಸ್ಕೊಟ್ರೆ ಒಂಥರ ನಗು ಬಂದಂಗೆ ಆಗುತ್ತೆ. ಚೆನ್ನಾಗಿ ಕ್ಯೂಟಾಗಿ ಮಾತಾಡ್ತಾಳೆ. ಇವಾಗ ಮಕ್ಕಳಂತೂ ಕ್ಯೂಟಾಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ. ಹಾಂ, ದೇಗ್ತಾಳೆ, ಮುಂದಕ್ಕೆ ಹೋಗೋದಿಲ್ಲ, ದಬಾಕೋತಾಳೆ, ಮುಂದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಎಲ್ಲ ಮಕ್ಕಳು ಒಂದೇ ಥರ ಇರೋಲ್ಲ ಅಂತ ನಾನು ಆವಾಗಲೇ ಹೇಳಿದ್ದೀನಿ ಅಲ್ವಾ. ಚೆನ್ನಾಗಿ ಮಾತಾಡ್ತಾಳೆ. ಅಪ್ಪ ಅಮ್ಮ ಕರೆಯಲ್ಲ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ. ಅಪ್ಪ, ಮಾಮ, ಅತ್ತ, ಇದು ಅವ್ವ, ಅವ್ವ ಜಾಸ್ತಿ ಕರಿತಾಳೆ. ಅವ್ವ, ಅಪ್ಪ, ಪಪ್ಪ. ಈಗ ಬೇರೆ ಅಪ್ಪನ ಎರಡು ಥರ ಕರೀತಾಳೆ. ಅವರಪ್ಪಗಂತೂ ತುಂಬ ಖುಷಿಯಾಗ್ಬಿಟ್ಟೈತೆ. ಅಪ್ಪ, ಪಪ್ಪ. ಇವತ್ತು ಬೆಳಗ್ಗೆ ಎದ್ದೆ ರೆಕಾರ್ಡ್ ಮಾಡೋಕ್ಕಿಂತ ಮುಂಚೆ ಎದ್ಬಿಟ್ಟು ಒಂದು ಸರಿ ಎದ್ದೊಳ್ತಾಳೆ ಅವಳು. ಹಾಲು ಕುಡಿಸಿ ಮಲಗಿಸಿದ್ರೆ ಆರಾಮಾಗಿ ಮಲ್ಕೊಂಡ್ಬಿಡ್ತಾಳೆ. ಹೊಟ್ಟೆ ಹಸಿವಿಗೋಸ್ಕರ ಎದ್ದೇಳ್ಬಿಡ್ತಾಳೆ ಅವಳಾಗ ಅವಳೇ. ಪಪ್ಪ, ಅಪ್ಪ ಅಂತ ಎರಡು ಸರಿ ಕರೆದ್ಬಿಟ್ಲು. ಅವ್ರ ಪಪ್ಪಗಂತೂ ಹೆವಿ ಖುಷಿ ಆಗ್ಬಿಡ್ತು ರಂಗಂಗೆ. ನೋಡು, ನನ್ನ ಹೆಸ್ರು ಕರಿತಾ ಇದ್ದಾಳೆ ನನ್ನ ಮಗಳು, ನಿನ್ನ ಹೆಸ್ರು ಎಲ್ಲ ಕರಿತಾನೆ ಅಮ್ಮ ಅಂತ ಕರಿತಾವಳ ಕರಿತಾವಳ ಅಂತ ಕೇಳ್ತಾ ಇದ್ದ ರಂಗ. ಸರಿ ಬಿಡಪ್ಪ, ಆಯಿತು, ನಿನ್ನ ಕಂಡ್ರೆ ತುಂಬ ಇಷ್ಟ, ಅದಕ್ಕೆ ಕರಿತಾ ಇದ್ದಾಳೆ ಅಂತ ಹೇಳ್ತಾ ಇದ್ದೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅಮ್ಮ ಅಂತ ಜಾಸ್ತಿ ಕರೆಯೋದೆಲ್ಲ. ಎಲ್ಲರೂ ಜೋರುಗಳು ಬೇಕಾದ್ರೆ ಅಮ್ಮ ಅಂತ ಹೇಳ್ತಾರಲ್ಲ, ಅದು ಹಂಗಂತಲ್ಲ ಅಷ್ಟೇ, ಅಮ್ಮ ಅಂತ ಕರಿತಾ ಇಲ್ಲ. ಕಲ್ತಿದ್ದಾಳೆ ಒಂದೆರಡು ಪದಗಳು, ಒಂದೆರಡು ಮೂರು ಅಲ್ಲ, ಒಂದು ನಾಲ್ಕು ಪದ ಕಲ್ತಿದ್ದಾಳೆ. ಗುಜ್ಜು ಗುಜ್ಜು ಮಾತಾಡ್ತಿರ್ತಾಳೆ. ನಾವು ಬೈದರೆ ಅವಳು ಹಿಂತಿರ್ಕೊಂಡು ಬೈತಾಳೆ. ಏನೋ ಒಂದು ನಮ್ಮ ಡೋರ ಮಾಡ್ತಾ ಇದ್ದಾಳೆ ಆ್ಯಕ್ಟಿವಿಟಿನ. ಬನ್ನಿ, ಇವಾಗ ಪಾತ್ರೆ ಎಲ್ಲ ನೈಟೆಲ್ಲ ಎಲ್ಲ ಊಟ ಎಲ್ಲ ತಿಂದಿದ್ದಾಯ್ತಲ್ವ, ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟರೆ ಸರಿ ಹೋಗುತ್ತೆ ಅಂತ ಪಾತ್ರೆ ಎಲ್ಲ ವಾಶ್ ಮಾಡಿ ಇಡ್ತಾ ಇದ್ದೀನಿ. ಆವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಡ್ರೆ ಒಳ್ಳೇದು ಅಲ್ವಾ ಫ್ರೆಂಡ್ಸ್. ನಮ್ಮ ಮನೇಲಿ ಎರಡು ಮಕ್ಕಳಿರೋದ್ರಿಂದ ದಿನಕ್ಕೆ ಎಷ್ಟು ಅದು ಸಾಗರ ಭುವನ್ನು ನಮ್ಮಮ್ಮ ಎಲ್ಲ ಬಂದರೆ ಅದಿನ್ನೂ ಎಷ್ಟು ಪಾತ್ರೆ ಆಗ್ತವೇನೋ ಗೊತ್ತಿಲ್ಲ, ಜಾಸ್ತಿ ಪಾತ್ರೆ ಆಗ್ತವೆ ಮಾತ್ರ ನಮ್ಮ ಮನೇಲಿ. ಊಟ ಎಲ್ಲ ಆಯಿತು, ಪಾತ್ರೆ ಎಲ್ಲ ವಾಶ್ ಮಾಡಾಯ್ತು, ಕೆಲಸನೂ ಮುಗೀತು.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಡೋರಾ ಮಲ್ಕೊಂಡಿದ್ದಾಳೆ, ನೋಡ್ತಿರ್ಬೋದು. ಆರಾಮ್ಸೆಯಾಗಿ ಶಾಲ್ ಹಾಕಿ ಮಲಗಿಸಿದ್ದೀನಿ. ಯಶಿನೂ ಸಹಿತ ಮಲ್ಕೊಂಡಿದ್ದಾಳೆ. ನಾನು ಮಲ್ಕೋಬೇಕು, ಸ್ವಲ್ಪ ವಿಡಿಯೋ ಸ್ವಲ್ಪ ಅರ್ಧನಾರು ಎಡಿಟಿಂಗ್ ಮಾಡಿ ಮಲ್ಕೋತೀನಿ. ಮತ್ತು ಬೆಳಗ್ಗೆ ಅರ್ಧ ಎಡಿಟಿಂಗ್ ಮಾಡ್ಕೋಬೋದು, ಇಲ್ಲ ಅಂತಂದರೆ 2 ಅವರ್ ಹಿಡಿಯುತ್ತೆ ಬೆಳಗ್ಗೆನೇ. ನಮ್ಮಮ್ಮ ಇಲ್ಲ ಅಲ್ವಾ, ಎಲ್ಲ ನಾನೇ ಕೆಲಸ ಮಾಡೋದ್ರಿಂದ ಸ್ವಲ್ಪ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಇವಾಗ ಸ್ವಲ್ಪ ನಾನು ಎಡಿಟಿಂಗ್ ಎಲ್ಲ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಆ ನಿದ್ದೆ ಬೇರೆ ಬರ್ತಾ ಇದೆ, ಕಣ್ಣು ನೋಡ್ತಿರ್ಬೋದು, ಏನು ಮಾಡೋದಕ್ಕಾಗೋದಿಲ್ಲ, ಅದು ನಮ್ಮ ಜಾಬ್ ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಿ ದುಡಿಬೇಕು ಅಂತಂದರೆ ಮಾಡಲೇಬೇಕಾಗುತ್ತೆ ಫ್ರೆಂಡ್ಸ್. ಇನ್ನೂ ಯೂಟ್ಯೂಬ್ ಪೇಮೆಂಟ್ ಬಂತಾ ಇಲ್ವಾ ಅಂತ ಕೇಳ್ತಾ ಇದ್ವಿ, ಬಂದಿಲ್ಲ ಯೂಟ್ಯೂಬ್ ಪೇಮೆಂಟು.
ಸೆಕೆಂಡ್ ಪೇಮೆಂಟ್ ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಓಕೆ, ಇನ್ನೇನು ಇಲ್ಲ, ಮಲ್ಕೊಳ್ಳೋದಷ್ಟೇ ಬಾಕಿ. ಪಾಪು ಫುಡ್ ರೊಟೀನ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇದೇ ಥರ ಫುಡ್ ರೊಟೀನ್ ವಿಡಿಯೋ ಬೇಕು ಅಂತ ಅಂದರೆ ಪ್ಲೀಸ್ ನನಗೆ ದಯವಿಟ್ಟು ಆದಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿ, ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತಲೂ ಸಹಿತ ಹೇಳ್ಬೋದು. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾನೆ ಇಲ್ಲ ಫ್ರೆಂಡ್ಸ್. ಎಷ್ಟು ಕಷ್ಟಪಟ್ಟು ನಾನು ವಿಡಿಯೋ ಮಾಡ್ತೀನಿ ಗೊತ್ತಾ? ಶೂಟಿಂಗ್ ಮಾಡಿ, ಮಗು ಎಲ್ಲ ನೋಡ್ಕೊಂಡು, ಅದರಲ್ಲೇ ನಾನು ನಿಮಗೋಸ್ಕರ ತುಂಬ ಹೆಲ್ಪ್ಫುಲ್ ಆಗಲಿ ಅಂತ ಶೂಟಿಂಗ್ ಎಲ್ಲ ಮಾಡಿ, ಎಡಿಟಿಂಗ್ ಮಾಡಿ, ಚೆನ್ನಾಗಿ ತಮ್ನೇಲ್ ಕ್ರಿಯೇಟ್ ಮಾಡಿ ನಿಮಗೋಸ್ಕರ ಹಾಕ್ತೀನಿ. ಅಷ್ಟಕ್ಕಾದ್ರು ಒಂಚೂರು ನೀವು ಲೈಕ್ ಮಾಡೋದ್ರಿಂದ ಏನಾಗೋದಿಲ್ಲ ಅಲ್ವಾ? ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅದರಿಂದ ಏನೂ ಬರೋದಿಲ್ಲ ಫ್ರೆಂಡ್ಸ್. ಇಷ್ಟು ಜನ ಇದ್ದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಬೋದು. ನನ್ನ ಚಾನಲಲ್ಲಿ 10,000 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಆ ಥರ ಎಲ್ಲ ಹೇಳ್ಕೊಬೋದು ಫ್ರೆಂಡ್ಸ್. ಇವಾಗಲೇ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ, ಆಯಿತಾ? ಅಷ್ಟೇ, ಇನ್ನೇನು ಇಲ್ಲ ಫ್ರೆಂಡ್ಸ್. ಮಲ್ಕೊಂಡ್ಬಿಡ್ತೀನಿ ಎಡಿಟಿಂಗ್ ಎಲ್ಲ ಮಾಡಿ. ಬೆಳಗ್ಗೆ ಎದ್ದರೆ ಸಂಕ್ರಾಂತಿ ಹಬ್ಬ ಇದೆ ಫ್ರೆಂಡ್ಸ್. ಎಲ್ರಿಗೂ ಸಹಿತ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಸಿಂಪಲಾಗಿ ಮಾಡ್ತೀನಿ, ಅಮ್ಮ ಬೇರೆ ಇಲ್ಲಲ್ವಾ, ಎಲ್ಲ ಕೆಲಸ ಮಾಡೋದಕ್ಕಾಗೋದಿಲ್ಲ ಅಂತ ಸಿಂಪಲಾಗಿ ಮಾಡ್ತೀನಿ. ಮುಂಚೆ ಏನು ಮಾಡಿದ್ವಿ ಗೊತ್ತಾ ಫ್ರೆಂಡ್ಸ್? ಈ ಎರಡು ಮಕ್ಕಳು ಇನ್ನೂ ಯಶುನೂ ಹುಟ್ಟಿರಲಿಲ್ಲ ಅವಾಗ, ಇನ್ನೂ ಮದುವೆನೂ ಆಗಿರ್ಲಿಲ್ವೇನೋ ಆವಾಗ. ಆ ಟೈಮಲ್ಲಿ ರಂಗನ ಲವ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ನಾನು ತುಂಬ ಗ್ರ್ಯಾಂಡಾಗಿ ರೆಡಿ ಆಗಿಬಿಟ್ಟು ಇದು ರೀಲ್ಸ್ ಮಾಡೋದು. ಅವಾಗಂತೂ ರೀಲ್ಸ್ ಮಾಡೋದು ಹುಚ್ಚು ನನಗೆ. ಹಬ್ಬ ಬಂತು ಅಂದರೆ ನೈಟೇ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಹಬ್ಬ ಮಾಡೋದು. ಸಂಕ್ರಾಂತಿ ಬಂತು ಇರುತ್ತೆ ಇರುತ್ತೆ ಅಂತ ಅದು ಇದೆಲ್ಲ ಎಳ್ಳು ಬೆಲ್ಲ ಹಾಕೊಂಡು ಚೆನ್ನಾಗಿ ರೀಲ್ಸ್ ಮಾಡಿವೆ. ರೀಲ್ಸ್ ಮಾಡೋದು ಅಂತ ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಡ್ಯಾನ್ಸ್ ಮಾಡೋದಿಲ್ಲ, ರೀಲ್ಸ್ ಮಾಡ್ತಾಯಿದ್ದೆ. ಅದೆಲ್ಲ ಇವಾಗ ನೆನೆಸ್ಕೊಂಡ್ರೆ ಜ್ಞಾಪಕ ಬರ್ತಾಯಿದ್ದೆ. ಇವಾಗ ಆಗೋದಿಲ್ಲ. ಮಾಡಬೇಕು ಅಂತಂದರೆ ತುಂಬ ಟೈಮ್ ಹಿಡಿಯುತ್ತೆ. ಯಾರಾದ್ರು ಸಪೋರ್ಟಿಗೆ ಬೇಕು, ಮಕ್ಕಳೆಲ್ಲ ಇಟ್ಕೊಳ್ಳೋಕೆ ಇವಾಗ ಆಗೋದಿಲ್ಲ ಅಲ್ವಾ, ಬಿಡು ಅಂತ ಹೇಳ್ಬಿಟ್ಟು. ಆದರೆ ನಾನು ನಾಳೆ ವ್ಲಾಗನ್ನು ಹಬ್ಬ ಯಾವ ರೀತಿಯಾಗಿ ಆಚರಣೆ ಮಾಡ್ತೀವಿ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಜಾಸ್ತಿ ಆಚರಣೆ ಮಾಡೋದಿಲ್ಲ, ಸಿಂಪಲಾಗಿ ನಾವು ಮಾಮೂಲಿ ಪೂಜೆ ಮಾಡಿಬಿಟ್ಟು ಹಬ್ಬ ಮಾಡ್ತೀವಿ. ನಾಳೆ ಏನಾಗುತ್ತೆ ಏನೋ ನೋಡಬೇಕು ಫ್ರೆಂಡ್ಸ್. ಇನ್ನೂ ಏನೂ ಐಟಮ್ ತಂದಿಲ್ಲ ರಂಗ, ಕಬ್ಬು ತಂದಿಲ್ಲ, ಕಡಲೆಕಾಯಿ ಊರಿಂದು ಒಣಗಿರೋ ಕಡಲೆಕಾಯಿ ಇದೆ, ಹಸಿ ಕಡಲೆಕಾಯಿ ಬೇಕು ಅಲ್ವಾ, ಅದಕ್ಕೆ ನೋಡಬೇಕು ಏನೇನು ತರ್ತಾನೆ ಅಂತ. ನಾಳೆನ ವಿಡಿಯೋದಲ್ಲಿ ತೋರಿಸ್ತೀನಿ. ಓಕೆ, ಬಾಯ್ ಬಾಯ್. ನಾನು ಎಡಿಟಿಂಗ್ ಮಾಡಿ ಮಲ್ಕೊಂಡ್ಬಿಡ್ತೀನಿ. ನಮ್ಮ ಡೋರ ಮುದ್ದು ಅದು ಮಲ್ಕೊಂಡ್ಬಿಟ್ಟಿದ್ದಾಳೆ. ಏನು ಮಾತಾಡ್ತಾಳೆ ಗೊತ್ತಾ ಫ್ರೆಂಡ್ಸ್? ಮಾತಾಡೋದು ಹಾಕಿದ್ದೀನಿ ನೋಡಿ, ಏನೇನೋ ಮಾತಾಡ್ತಾಳೆ, ನಗು ಬರುತ್ತೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you all, take care, bye bye.